ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ ಹೆಸರು ನಾಗರಾಜ್. ನಾನು ಸುಭಾಷ್ ಪಾಳೇಕರರ ನೈಸರ್ಗಿಕ ಕೃಷಿ ಮಾಡ್ತಿದ್ದೀನಿ ಕಳೆದ 1.5 ವರ್ಷದಿಂದ. ನಾ ಜಮೀನು ತೊಗೊಂಡು ಮೊದಲನೇ ಸಸಿ ನಾಟಿ ಮಾಡಿದ್ದು ಸೆಪ್ಟೆಂಬರ್ 1, 2023. ಇವತ್ತಿಗೆ 1.5 ವರ್ಷದ ಮೇಲೆ ಒಂದು 15 ದಿನ ಆಗಿದೆ, 14 ದಿನ ಆಗಿದೆ. ನಂದು ಪ್ರೈಮರಿಲಿ ತೆಂಗಿನಕಾಯಿ ಮಾದರಿ, ಪಾಳೇಕರದ ತೆಂಗಿನಕಾಯಿ ಮಾದರಿ. ಒಂದು ವರ್ಷದ ತನಕ ನಾನು ಒಂದೊಂದು ತಿಂಗಳಿಗೂ ವೀಡಿಯೋ ಮಾಡ್ತಾ ಬರ್ತಿದ್ದೆ. ಈಗ ಅಷ್ಟೇನು ಅಪ್ಡೇಟ್ಸ್ ಇರಲ್ಲ ಅಂದ್ಬಿಟ್ಟು ಒಂದು 3 ತಿಂಗಳಿಗೊಂದ್ಸತಿ ಮಾಡೋಣ ಅಂದ್ಕೊಂಡು ಸ್ವಲ್ಪ ಸ್ಲೋ ಮಾಡಿದ್ದೆ. ಸೊ ಇದು 14ನೇ ತಿಂಗ್ಳಿಗೆ ಮಾಡಿದ್ದೆ, ಈಗ 18ನೇ ತಿಂಗ್ಳಿಗೆ ಮಾಡ್ತಿದ್ದೀನಿ, 1.5 ವರ್ಷ. ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ, ನಂದು 5 ಪದರದ ಗಿಡಗಳಿರೋದ್ರಿಂದ ಒಂದೊಂದು ಪದರವಾಗಿ ಮಾತಾಡ್ಕೊಂಡು ಹೋಗ್ತೀನಿ. ಸೊ ಸ್ಟಾರ್ಟ್ ಮಾಡೋಣ. ನಂದು ಮೊದಲನೇ ಪದರ ತೆಂಗು. ಇಲ್ಲಿ ತೆಂಗು ನೋಡ್ಬೋದು, 1.5 ವರ್ಷದ ಗಿಡ, ಆಲ್ಮೋಸ್ಟ್ 8 ಅಡಿ ಮೇಲೆ ಹೋಗಿದೆ ಇದು. ಎಲ್ಲ ತೆಂಗು ಹೀಗೆ ಬಂದಿಲ್ಲ ಅಂತ ಹೇಳಿ ಅನ್ಕೋಬೋದು, ಬಟ್ ತೆಂಗು is a success story ನನಗೆ. ಅಲ್ಲಿ ತೆಂಗು ನೋಡಿ, ಆ ತೆಂಗು ಹಾಗೆ ಬಂದಿದೆ, ಕಾಣುತ್ತಾ ನಿಮಗೆ? ಸೊ ತೆಂಗು ನಂದು ಸಕ್ಸಸ್ ಸ್ಟೋರಿ. ಚೆನ್ನಾಗಿ ತೆಂಗು ಬಂದಿದೆ. ಸ್ಟಾರ್ಟಿಂಗಲ್ಲಿ ನನಗೆ ಸ್ವಲ್ಪ ಬಿಳಿ ಬಿಳಿ ಹೇನುಗಳ ಕಾಟ ಬಂತು. ಇಲ್ಲಿ ನೋಡ್ಬೋದು, ಹಳೆ ಎಲೆನಲ್ಲಿ ಇನ್ನೂ ಅದು ಬಿಳಿ ಬಿಳಿಯಾಗಿ ಕಾಣುತ್ತೆ, ಬಟ್ ಹೊಸ ಎಲೆನಲ್ಲಿ ಏನೂ ಇಲ್ಲ, ಹೊಸ ಎಲೆ ಕ್ಲೀನಾಗಿದೆ. ಸೊ ತೆಂಗು ಇದು ನಾಟಿ ತೆಂಗು, ತಿಪಟೂರು ತಾಳ್ ಅಂತ ಎಲ್ಲ ಏನಲ್ಲ, ಟಾಲ್ ವೆರೈಟಿ. ಇಲ್ಲಿ ನಮ್ಮ ಬೇಗೂರು, ಚಾಮರಾಜನಗರ ಕಡೆ ಇರೋ ಟಾಲ್ ವೆರೈಟಿ. ಒಂದು ನಮ್ಮ ಜಮೀನಿನ ಪಕ್ಕದಲ್ಲೇ ಇರೋ ರೈತರು, ಅಂದರೆ ಒಂದು 2 ಕಿಲೋಮೀಟರ್ ಇರೋ ರೈತರು ಒಳ್ಳೆಯ ತೆಂಗಿನ ಸಸಿ ಮಾಡ್ತಿದ್ರು, ಅವ್ರ ಹತ್ರ ತೊಗೊಂಡಿದ್ದು. ಅವ್ರದ್ದು ಹಳೆ ತೋಟ ಇತ್ತು. ಇನ್ನೂ ನಾನು ಫೆರಮೋನ್ ಟ್ರ್ಯಾಪ್ ಹಾಕಿಲ್ಲ, ಯಾವುದೋ ಕರಿ ತಲೆದುಂಬಿಗೆ ಅದೊಂದು ಹಾಕಬೇಕು, ಮುಂಜಾಗ್ರತಾ ಕ್ರಮವಾಗಿ ಹಾಕಬೇಕು. ಬಟ್ ಇಲ್ಲಿ ತನಕ ಏನೂ ನನಗೆ ಇನ್ಫೆಸ್ಟೇಷನ್ ಕಂಡಿಲ್ಲ. ನಾನು ಈ ಕಡೆ ಭಾಗದಲ್ಲಿ ನಂದು ಇನ್ನೊಂದು ಹೇಳಬೇಕಂದ್ರೆ 2 ಭಾಗ ಮಾಡ್ಕೊಂಡಿದ್ದೀನಿ ನನ್ನ ತೋಟನ. 2 ಭಾಗ ಅಂದರೆ ಏನಂದರೆ, 3 ಎಕರೆ ಇದ್ರದ್ದು ನನ್ನ ಜಮೀನು. 1.75 ಎಕರೆ ನಾನು ಸೆಪ್ಟೆಂಬರ್ 1, 2023, ಅಂದರೆ ಇವತ್ತಿಗೆ 1.5 ವರ್ಷ ಆಯಿತು. ಇನ್ನೊಂದು ಜೂನ್ 1, 2024, ಆಲ್ಮೋಸ್ಟ್ 8 ತಿಂಗಳಾಗಿದೆ. ಇನ್ನೊಂದು 1.25 ಎಕರೆ. ಇದು ನೀವು ನೋಡ್ತಿರೋದು ನಂದು 1.5 ವರ್ಷದ ಪ್ಲಾಟು. ಸೊ ಇದರಲ್ಲಿ ಒಂದು ತೊಂದರೆ ಏನಾಗಿತ್ತು ನಂದು ಹಳೆ ಅಂದರೆ 1.5 ವರ್ಷದ ಪ್ಲಾಟಲ್ಲಿ ಅಂದರೆ, ನಾನು ತೆಂಗಿನ ಹಾಕ್ದಾಗಲೆಲ್ಲ ಒಂದು 15 ದಿನ ಬಂದು ನೋಡಿದ್ರೆ ತೆಂಗಿನ ಸಸಿ ಸತ್ತೋಗಿರೋದು.
ಒಂದು ಸತಿ ನಾನು ಬೀಜಾಮೃತದಲ್ಲಿ ಟ್ರೀಟ್ ಮಾಡಿ ಹಾಕಿದ್ದು, ಯಾವುದು ಸತ್ತಿಲ್ಲ. ಆ ಕಡೆ ಅಂದರೆ ಒಂದು ಕಾಲು ಏನೋ 8 ತಿಂಗಳ ಪ್ಲಾಟ್ ಇದೆಯಲ್ಲ, ಅದರಲ್ಲಿ ಎಲ್ಲ ತೆಂಗಿನ ಸಸಿನೂ ಬೀಜಾಮೃತದಲ್ಲಿ ಟ್ರೀಟ್ ಮಾಡಿ ಹಾಕಿರೋದು, ಒಂದು ಸಸಿನೂ ಹೋಗಿಲ್ಲ, ಚೆನ್ನಾಗಿ ಬರ್ತದೆ. ಸೊ ತೆಂಗಲ್ಲಿ ಇನ್ನೇನು ಹೇಳೋಕ್ಕಿಲ್ಲ. ಇದು ನಂದು 36 ಅಡಿಗೆ ಒಂದು ತೆಂಗಿದೆ, ಇಲ್ಲೊಂದು ತೆಂಗಿದೆ ಅಲ್ವಾ, ಹೀಗೆ 36 ಅಡಿ ಹಂಗೆ ಹೋಯಿತು ಅಂದರೆ ಅಲ್ಲೊಂದು ತೆಂಗಿನ ಸಸಿ ಕಾಣತ್ತೆ ನಿಮಗೆ, ಕಾಣತ್ತಾ? ಹಾಗೆ ಅಲ್ಲೇ ಹೋಯಿತು ಅಂದರೆ ಅಲ್ಲೊಂದು ಕಾಣಬೇಕು, ನಿಮ್ಮ ಕ್ಯಾಮ್ರಾದಲ್ಲಿ ಕಾಣಲ್ಲ. ಮತ್ತು ಇಲ್ಲಿ ನೋಡಿ 36 ಅಡಿಗೆ. ಸೊ 36 ಅಡಿಗೊಂದು ನನ್ನ ತೆಂಗಿನ ಸಸಿ ಇದೆ. ಇನ್ನು ಎರಡನೇ ಪದರ ಅಂತ ಬಂತು ಅಂದರೆ 4 ತೆಂಗಿನ ಮಧ್ಯ ಜಾಯ್ಕಾಯಿ. ಜಾಯ್ಕಾಯಿಯಲ್ಲಿ ನಂದು ಹಾಕಿದ್ದೆಲ್ಲ ಹೋಗ್ಬಿಡ್ತು, ಆಲ್ಮೋಸ್ಟ್ ಎಲ್ಲ ಹೋಗ್ಬಿಡ್ತು. ಏನಕ್ಕೆ ಅಂದರೆ ಬಿಸಿಲು. ಜಾಯ್ಕಾಯಿ ನಂದು ಒಂದು ಕಲಿಕೆ ಏನಂದರೆ ಅದಕ್ಕೆ ಶೇಡ್ ಬೇಕು ಸ್ಟಾರ್ಟಿಂಗಲ್ಲಿ, ಎಸ್ಪೆಷಲಿ ಸ್ಟಾರ್ಟಿಂಗಲ್ಲಿ ಶೇಡ್ ಬೇಕು. ಇಲ್ಲಿ ಜಾಯ್ಕಾಯಿ ಇರಬೇಕಿತ್ತು, ಇಲ್ಲಿ ನೋಡಿ ಏನೂ ಇಲ್ಲ ಇಲ್ಲಿ, ಏನಕ್ಕೆ ಅಂದರೆ ನೆರಳಿಲ್ಲ. ಸೊ ನಾನು ಈ ವರ್ಷ ನೋಡ್ತೀನಿ, ಈ ವರ್ಷ ಆದರೆ ಜೂನ್ ಜುಲೈಯಲ್ಲಿ ಜೂನಲ್ಲಿ ಹಾಕಬಹುದೇನೋ, ಬಾಳೆ ಗಿಡ ಎಲ್ಲ ಎದ್ದು ನೆರಳಾದರೆ, ಅಥವಾ ರಿಸ್ಕೇ ಬೇಡ ಅಂದರೆ ನೆಕ್ಸ್ಟ್ ವರ್ಷ ಹಾಕಿಸ್ತೀನಿ. ಅಷ್ಟೊತ್ತಿಗೆ ಸ್ವಲ್ಪ ಅಡಿಕೆ ಎಲ್ಲ ಎದ್ದು ಬಿಟ್ಟಿರ್ತಂತು. ಸೊ ಅದು ಜಾಯ್ಕಾಯಿ ಕತೆ. ಸೊ ನೀವು ಜಾಯ್ಕಾಯಿ ಹಾಕೋರು ಪ್ಲೀಸ್ ಒಂದು 2-3 ವರ್ಷ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ನೆರಳಾಗಲಿ. ಜಾಯ್ಕಾಯಿ ಏನು ಹಾಕಬೇಕು ಅಂತ ಇನ್ನೂ ನಾನು ಡಿಸೈಡ್ ಮಾಡಿಲ್ಲ. ಬೀಜದ ಗಿಡ ಹಾಕದ ಅಥವಾ ಬಡ್ಡೆಡ್ ಗಿಡ ಅಂತ ಹೇಳ್ತಾರೆ, ಗ್ರಾಫ್ಟಿಂಗಲ್ಲಿ ಬಡ್ ಗ್ರಾಫ್ಟಿಂಗ್ ಅಂತಾರೆ, ಬಡ್ಡೆಡ್ ಗಿಡ ಹಾಕದ ಗೊತ್ತಿಲ್ಲ ನನಗಿನ್ನು. ಮತ್ತು ಒಳ್ಳೆ ಕಡೆ ತೊಗೋಬೇಕು ಜಾಯ್ಕಾಯಿನ. ಸೊ ಅದೆಲ್ಲ ರಿಸರ್ಚ್ ಮಾಡಬೇಕು. ತುಂಬ ನರ್ಸರಿಗಳು ಕೇರಳದ್ದೇನೆ ಜಾಯ್ಕಾಯಿಗೆ. ಸೊ ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಕಡೆ ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ ಈ ಕಡೆ ಯಾರಾದರೂ ಒಳ್ಳೆ ನರ್ಸರಿ ಇದೆಯಾ ಅಥವಾ ಒಳ್ಳೆ ಜಾಯ್ಕಾಯಿ ಬೆಳೆದಿದ್ದಾರೆ ನೋಡ್ಕೊಂಡು ಆದಷ್ಟು ರೈತರ ಹತ್ರ ತೊಗೊಳ್ಳೋಣ ಅಂತ, ನರ್ಸರಿ ಬೇಡ ಅಂತ. ನಿಮಗೇನಾದರೂ ಸಜೆಷನ್ ಇತ್ತು ಎಲ್ಲಾದರೂ ಒಳ್ಳೆ ಕಡೆ ಜಾಯ್ಕಾಯಿ ಗಿಡ ಸಿಗುತ್ತೆ ಅಂದರೆ ನನಗೆ ಹೇಳಿ. ಇನ್ನೊಂದು ಮೂರನೇ ಪದರ ಅಂತ ಬಂತು ಅಂದರೆ ಅಡಿಕೆ. ಅಡಿಕೆ ನೋಡ್ಬೋದು, ನನಗೇನೋ ಚೆನ್ನಾಗಿ ಬರ್ತಿದೆ ಅನಿಸುತ್ತೆ. ಕಾಂಡ ದಪ್ಪ ನೋಡ್ಬೋದು, ಹಸಿರಾಗಿದೆ. ಸ್ವಲ್ಪ ಸಮ್ಮರಲ್ಲಿ ನಾನು ಬಾಳೆ ಕಡಿಸ್ಬಿಟ್ಟಿದ್ದರಿಂದ ಸ್ವಲ್ಪ ಸಮ್ಮರಲ್ಲಿ ಅಂದರೆ ಫೆಬ್ರವರಿ ಟೈಮಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಆಗಿ ಹಳದಿ ಆಗೋಗಿತ್ತು ಅಡಿಕೆ ಎಲ್ಲ. ಈಗೆಲ್ಲ ಹಸಿರಾಗಿ ಕಾಣಿಸ್ತಿದೆ. ಸೊ ಅಡಿಕೆ ಏನು ತೊಂದರೆ ಇಲ್ಲ. ಒಂದೊಂದು ಅಡಿಕೆ ಹೋಗಿರೋದನ್ನ ರೀಪ್ಲೇಸ್ ಮಾಡಿಸ್ತಿದ್ದೀನಿ. ಸೊ ಅವು ಚಿಕ್ಕದಾಗಿ ಕಾಣುತ್ತೆ ನಿಮ್ಮ ಕಣ್ಣಿಗೆ. ಬಟ್ ಎಲ್ಲ ಯೂಶಲಿ ಈ ಹೈಟ್ ಬಂದಿದೆ. ಆ್ಯಾವ್ರೇಜ್ ಹೈಟ್ ಇದು ಅಂತ ಇಟ್ಕೊಳ್ಳಿ. ಅಂದರೆ ಎಷ್ಟಿರ್ಬೋದು ಇದು, ನನ್ನಷ್ಟು ಹೈಟ್ ಇದೆ, ಒಂದು 5.5 5.75 ಅಡಿ ಇದೆ ಇದು. 5.5 ಅಂತ ಇಟ್ಕೊಳ್ಳೋಣ ಇದು.
ಮ್ಯಾಕ್ಸಿಮಮ್ ಈ ಹೈಟ್ಗೆ ಬಂದಿದೆ. ರೀಪ್ಲೇಸ್ ಮಾಡಿರೋದೆಲ್ಲ ಸ್ವಲ್ಪ ಕಡಿಮೆ ಇದೆ. ಫಾರ್ ಎಕ್ಸಾಂಪಲ್ ಇದು ಇನ್ನೊಂದು ಸ್ವಲ್ಪ ಕಡಿಮೆ ಇದೆ, ಇದೊಂದು 4 ಅಡಿ ಇರ್ಬೋದು ಅಷ್ಟೇ. ಬಟ್ ಹೆಲ್ತಿಯಾಗಿ ಬರ್ತಿದೆ. ನಾನು ಹೈಟ್ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ಅಡಿಕೆ ತೆಂಗು ಎಸ್ಪೆಷಲಿ ಈಗಲೆಲ್ಲ. ಏನಕ್ಕಂದರೆ ನ್ಯಾಚುರಲ್ ಫಾರ್ಮಿಂಗಲ್ಲಿ ಫಸ್ಟು ಬೇರ್ ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತೆ ನಿಮಗೆ. ಶೂಟ್ ಅಂದರೆ ಗಿಡದ ಡೆವಲಪ್ಮೆಂಟ್ಗಿಂತ ಕೆಳಗಡೆ ಬೇರ್ ಡೆವಲಪ್ಮೆಂಟ್ ಜಾಸ್ತಿ ಆಗ್ತಿರುತ್ತೆ. ಮತ್ತು ಒಂದು ಸತಿ ಅದಕ್ಕೆ ಬೇರೆಲ್ಲ ನೀಟಾಗಿ ಕೂತ ಮೇಲೆ ನೀಟಾಗಿ ಬರುತ್ತೆ. ಸೊ ಹಸಿರಾಗಿ ಕಾಣಿಸ್ತಿದೆ ನನಗೆ, ಏನೂ ತೊಂದರೆ ಅನ್ನಿಸ್ತಿಲ್ಲ ಅಡಿಕೆ. ಸೊ ಇದು ನಂದು ಮೂರನೇ ಪದರ ಅಡಿಕೆ. ನಂದು 9 ಅಡಿ ಒಂದಿದೆ, ಇಲ್ಲಿ ನೋಡ್ಬೋದು. ಇಲ್ಲೊಂದು ಅಡಿಕೆ ಇದೆ ಅಲ್ವಾ, ಇದು ಬಿಟ್ಟರೆ ಇಲ್ಲೊಂದು ಅಡಿಕೆ ಇದೆ, ಅಲ್ಲೊಂದು ಅಡಿಕೆ ಇದೆ. ಅಡಿಕೆನಲ್ಲಿ ಇಲ್ಲಿ ತನಕ ಏನೂ ಪ್ರಾಬ್ಲಮ್ ಆಗಿಲ್ಲ ನನಗೆ. ಅದೇ ಬಿಸಿಲಿಗೆ ಹೇಳಿದ್ನಲ್ಲ, ಬಿಸಿಲಿಗೆ ಸ್ವಲ್ಪ ಬಾಡ್ದಂಗಿತ್ತು. ನಾನು ನೀರು ತುಂಬ ಕಡಿಮೆ ಮಾಡಿಬಿಟ್ಟಿದ್ದೆ. ಇದು ಅಲ್ಲಿ 15 ದಿನಕ್ಕೆ ಒಂದ್ಸತಿ ಕೊಡ್ತಿದ್ದೆ, ಅದು ತಡಿಲಿಲ್ಲ ಸಮ್ಮರ್ ಫೆಬ್ರವರಿ ಆಗ್ತಾ ಆಗ್ತಾ. ಸೊ ಅದೊಂದು ಸ್ವಲ್ಪ ಹಳದಿ ಆದಂಗೆ ಆಯಿತು. ಬಟ್ ಈಗ ವಾಪಸ್ ಎಲ್ಲ ಹಸಿರಾಗೋಗಿದೆ ನೋಡಿ, ಏನು ತೊಂದರೆ ಇಲ್ಲ. ಸೊ ಅಡಿಕೆ ಚೆನ್ನಾಗಿ ಬರ್ತಿದೆ ನನಗೆ, ಏನು ಖುಷಿ ಆಯಿತು. ಸೊ ಅಡಿಕೆ ಏನು ತೊಂದರೆ ಇಲ್ಲ. ನಂದು ನಾಲ್ಕನೇ ಪದರ, 2 ಅಡಿಕೆಗಳ ಮಧ್ಯೆ ಬರಬೇಕು. ತೊಗರಿ ಹಾಕಿದ್ದೆ ನಾನು. ಈಗ ತೊಗರಿ ಎಲ್ಲೂ ಕಾಣಲ್ಲ ನಿಮಗೆ. ತೊಗರಿ ನಂದು ಹೆಮ್ಮರವಾಗೋಗಿ, ಹೆಮ್ಮರ ಅಂತ ಹೇಳೋಕ್ಕಾಗಲ್ಲ, ದೈತ್ಯ ಶ್ರಬ್ ಆಗೋಗಿತ್ತು. ನಂದು ಹಳೆ ವಿಡಿಯೋ ನೋಡಿದ್ರೆ ಬರೀ ತೊಗರಿ ನೆರಳೇ ಆಗೋಗಿತ್ತು. ಈಗ ತೊಗರಿ ಎಲ್ಲ ಕಡಿಸಿ ನಾನು ಅದೇ ತೊಗರಿ ಕಡ್ಡಿ ಎಲ್ಲ ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಕಡ್ಡಿಗಳು ಕಾಣುತ್ತೆ ತೊಗರಿ ನಿಮಗೆ. ತೊಗರಿ ಕಡಿಸಿಟ್ಟಿದ್ದೀನಿ. ಈ ಮುಂಗಾರಿಗೆ ಏನು ಮಾಡ್ತೀನಿ ಅಂದರೆ ಕೊಕ್ಕೋ ಹಾಕಿಸ್ತಿದ್ದೀನಿ. ಈ ಒಂದು ಅಡಿಕೆ ಗಿಡದ್ದು ಇನ್ನೊಂದು ಅಡಿಕೆ ಗಿಡದ ಮಧ್ಯ 4.5 ಅಡಿಗೆ ಒಂದು ಕೊಕ್ಕೋ. ಇಲ್ಲಿ ಕೊಕ್ಕೋ ಹಾಕಿಸ್ತು ಅಂದರೆ ನನ್ನ ಫೋನ್ ಹೀಟಾಗಿ ಆಫ್ ಆಗೋಗಿತ್ತು. ಸೊ ಇನ್ನೊಂದು ವೀಡಿಯೋ ಮಾಡ್ತಿದ್ದೀನಿ. ಎಷ್ಟು ಬಿಸಿಲಿದೆ ಅಂದರೆ ಹೀಟ್ಗೆ. ಸೊ ಏನು ಹೇಳ್ತಿದೆ ಅಂದರೆ ಈ ಮುಂಗಾರಲ್ಲಿ 2 ಅಡಿಕೆಗಳ ಮಧ್ಯೆ ಕೊಕ್ಕೋ ನೆಡೆಸ್ತಿದ್ದೀನಿ. ಕ್ಯಾಡ್ಬರೀಸ್ ಅವ್ರ ಹತ್ರದಿಂದನೇ ತರಿಸ್ತಿದ್ದೀನಿ, ಬುಕ್ ಮಾಡ್ಕೊಂಡಿದ್ದೀನಿ. ಡಿಸೆಂಬರಲ್ಲೇ ಕರೆದಿದ್ದೆ ಅವ್ರನ್ನ, ಕ್ಯಾಡ್ಬರೀಸ್ ರೆಪ್ರೆಸೆಂಟೇಟಿವ್ನ. ಸೊ ಅವ್ರೇನು ಹೇಳ್ತಿದ್ದಾರೆ ಅಂದರೆ 2 ಥರ ಮಾಡಲ್ ಹೇಳಿದ್ರು ನನಗೆ. ಪಾಳೇಕರ್ ಅವರು ಫಸ್ಟ್ ಏನು ಹೇಳ್ತಾರೆ ಅಂದರೆ 2 ಅಡಿಕೆಗಳ ಮಧ್ಯೆ ಕೊಕ್ಕೋ ಹಾಕಿ, ಅಂದರೆ 9 ಅಡಿ 9 ಅಡಿ ಒಂದು ಕೊಕ್ಕೋ ಬರುತ್ತೆ. ಕ್ಯಾಡ್ಬರೀಸ್ ಅವ್ರು ಏನು ಹೇಳ್ತಾರೆ ಅಂದರೆ, ಸರ್ ನಮ್ಮದು ಹೈಬ್ರಿಡ್ ಇದೆ, ದೊಡ್ಡದಾಗಿ ಹೋಗುತ್ತೆ, ಸೊ ನೀವು ಹಾಗೆ ಹಾಕಬೇಡಿ, ಹಾಕಿದ್ರೆ ಈ ಸಾಲಲ್ಲಿ 9 ಅಡಿ 9 ಅಡಿಗೆ ಹಾಕೊಂಡು ಹೋಗಿ 2 ಅಡಿಕೆಗಳ ಮಧ್ಯೆ, ಬಟ್ ನೆಕ್ಸ್ಟ್ ಅಡಿಕೆ ಸಾಲಕ್ಕೆ ಹಾಕಕ್ಕೆ ಹೋಗ್ಬೇಡಿ, ಅದ್ರ ನೆಕ್ಸ್ಟ್ ಅಡಿಕೆ ಸಾಲಿಗೆ ಹಾಕಿ, ಅದೊಂದು ಮಾಡಲ್ ಹೇಳಿದ್ರು. ಸೊ ಬೇಸಿಕಲಿ ಈ ಸಾಲಲ್ಲಿ 9 ಅಡಿ 9 ಅಡಿ 9 ಅಡಿ ಹಿಂಗೆ ಹಾಕೊಂಡು ಹೋಯ್ತು ಅಂದರೆ ನೆಕ್ಸ್ಟ್ ಈ ಅಡಿಕೆ ಸಾಲಲ್ಲಿ ಬೇಡ, ಅದ್ರ ಪಕ್ಕದ ಅಡಿಕೆ ಸಾಲಲ್ಲಿ ಹಾಕಿ, ಅಂದರೆ 18 ಅಡಿ ಸಾಲಿಗೆ ಒಂದಕ್ಕೆ ನೀವು ಕೊಕ್ಕೋ ಹಾಕೊಂಡು ಹೋಗಿ ಅಂತಾರೆ. ಅಥವಾ ಎಲ್ಲ ಪ್ರತಿ ಸಾಲಲ್ಲಿ ಹಾಕ್ತೀನಿ ಅಂದರೆ ಈ ಸಾಲಲ್ಲಿ ಇಲ್ಲಿ ಅಡಿಕೆ ಹಾಕ್ತು ಅಂದರೆ ನೆಕ್ಸ್ಟ್ ಅಲ್ಲಿ ಹಾಕಬೇಡಿ, ಅದ್ರ ಪಕ್ಕ ಹಾಕಿ. ಅಂದರೆ 18 ಅಡಿಗೊಂದು, ಮತ್ತು ಪಕ್ಕದ ಸಾಲಲ್ಲಿ ಜಿಗ್ಜಾಗಾಗಿ ಹಾಕಿ. ಸೊ ನೀವು ಇಲ್ಲಿ ಅಡಿಕೆ ಹಾಕ್ತು ಅಂದರೆ, ಅಯ್ಯೋ ಸಾರಿ, ಕೊಕ್ಕೋ ಹಾಕ್ತು ಅಂದರೆ ಇಲ್ಲೇ ಹಾಕಬೇಡಿ ಎರಡು ಅಡಿಕೆಗಳ ಮಧ್ಯೆ, ಅದ್ರ ಬದಲು ಅಲ್ಲಿ ಹಾಕಿ, ಜಿಗ್ಜಾಗ್ ಆಯಿತು. ಸೊ ಮತ್ತೆ ವಾಪಸ್ ಈ ಸಾಲಿಗೆ ಬಂದು ಅಲ್ಲಿ ಹಾಕಿ, ಅದೊಂದು ಮಾಡಲ್ ಹೇಳಿದ್ದಾರೆ. ಸೊ ಒಟ್ಟಿನಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಪ್ರತಿ 9 ಅಡಿಗೆ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಗ್ಯಾಪ್ ಕೊಡಿ, ಏನಕ್ಕಂದರೆ ದೊಡ್ಡದಾಗಿ ಬೆಳೆಯುತ್ತೆ ಕೊಕ್ಕೋ ಅಂತ ಹೇಳ್ತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನಿದೆ? ಯಾರಿಗಾದ್ರೂ ಅದ್ರ ಬಗ್ಗೆ ಇದಿತ್ತು ಅಂದರೆ, ಅನುಭವ ಇತ್ತು ಅಂದರೆ ಹೇಳಿ. ನನಗೆ ಗೊತ್ತಿಲ್ಲ ಏನು ಮಾಡೋದು ಅಂತ ಗೊತ್ತಿಲ್ಲ ಇನ್ನು. ಏನು ಅಂದ್ಕೊಂಡಿದ್ದೀನಿ ನಾನು ಅಂದರೆ ಹಾಗೆ ಹಾಕ್ತೀನಿ. ಕ್ಯಾಡ್ಬರೀಸ್ ಅವ್ರು ಹೇಗೆ ಹೇಳಿದಾರೋ ಅದನ್ನೇ ಹಾಕ್ತೀನಿ. ಬಟ್ ಏನು ಮಾಡ್ತೀನಿ ಅಂದರೆ, ಒಂದು ಎರಡು ಅಡಿಕೆಗಳ ಮಧ್ಯೆ ಕೊಕ್ಕೋ ಹಾಕಿದ್ರೆ ಇನ್ನೊಂದು ಎರಡು ಅಡಿಕೆಗಳ ಮಧ್ಯೆ ಕಾಫಿ ಅಥವಾ ಏಲಕ್ಕಿ, ವಾಪಸ್ ಎರಡು ಅಡಿಕೆಗಳ ಮಧ್ಯೆ ಕೊಕ್ಕೋ ಹಾಕಿದ್ರೆ ಇನ್ನೊಂದು ಎರಡು ಅಡಿಕೆಗಳ ಮಧ್ಯೆ ಕಾಫಿ ಅಥವಾ ಏಲಕ್ಕಿ. ಇನ್ನೂ ಯಾವುದೂ ಡಿಸೈಡ್ ಮಾಡಿಲ್ಲ, ಕಾಫಿ ಹಾಕೋದ ಏಲಕ್ಕಿ ಹಾಕೋದ ಗೊತ್ತಿಲ್ಲ. ಸೊ ಹಾಗೆ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ, ಇನ್ನೂ ಯೋಚನೆ ಮಾಡ್ತೀನಿ. ಸ್ವಲ್ಪ ಯಾರಾದರೂ ಕಾಫಿದಲ್ಲಿ ಒಂದು ಏನು ನನಗೆ ಹೆದರಿಕೆ ಅಂದರೆ, ನಮ್ಮದ್ರಲ್ಲಿ ಸ್ಪ್ರಿಂಕ್ಲರ್ ಇರಿಗೇಷನ್ ಅಲ್ವಾ, ವರ್ಷವಿಡೀ ನೀರು ಇದ್ದೇ ಇರುತ್ತೆ. ಸೊ ಅದು ಎಲ್ಲರೂ ಹೇಳೋದೇನೆಂದರೆ ನಿಮ್ಗೆ ವರ್ಷವಿಡೀ ಬರ್ತಾನೆ ಇರುತ್ತೆ, ಕೀಳಿಸ್ತಾನೆ ಇರಬೇಕು, ಮ್ಯಾನ್ ಪವರ್ ಹೆವಿ ಹೆವಿ ಆಗೋಗುತ್ತೆ ಅಂತ ಹೇಳ್ತಾರೆ. ಅದು ಎಷ್ಟರ ಮಟ್ಟಿಗೆ ಕಷ್ಟನೋ ಎಷ್ಟು ಮಟ್ಟಿಗೆ ಸುಲಭನೋ ಗೊತ್ತಿಲ್ಲ. ಏಲಕ್ಕಿ ಅಂತೂ ತುಂಬಾ ಮ್ಯಾನ್ ಪವರ್ ಹೆವಿ, ಅದರಿಂದ ನಾನು ಜಾಸ್ತಿ ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದು ನಿಮ್ಗೆ ಏನಾದರೂ ಅನುಭವ ಇದ್ದರೆ ಹೇಳಿ. ಅದೊಂದು ಇಂಪ್ರೂವ್ ಮಾಡಿಸ್ಬೇಕು. ಸೊ ಅದು ನಾಲ್ಕನೇ ಪದರ ಆಯಿತು. ಇನ್ನು ಐದನೇ ಪದರ ನಂದು ಇಲ್ಲಿ ಹಾಕಿಲ್ಲ, ಈ ಪ್ಲಾಟ್ಗೆ ಹಾಕಿಲ್ಲ. ಅರ್ಶಿನ ನಾನು ಇನ್ನೊಂದು ಪ್ಲಾಟ್ಗೆ ಹಾಕಿದ್ದೀನಿ. ನಂದು ಹೋದ ವೀಡಿಯೋ ನೀವು ನೋಡ್ತು ಅಂದರೆ ಅರ್ಶಿನ ಮಾರಕ್ಕೆ ಅಂತ ಇಟ್ಕೊಂಡಿದ್ದೀನಿ. ನನಗೆ ಎಷ್ಟು ಬಂತು ಅಂದರೆ, ನಾನು 3 ಕ್ವಿಂಟಲ್ ಹಾಕಿದ್ದೆ ಅರ್ಶಿನ, ಒಂದು 21 ಕ್ವಿಂಟಲ್ ಹೆಚ್ಚು ಕಡಿಮೆ ಬಂದಿದೆ. ಸೊ 1:7 ಬಂದಿದೆ. ಟೆಕ್ನಿಕಲಿ ಕೆಮಿಕಲ್ ಬರೆಯೋರಿಗೆ 1:10 ಬರುತ್ತಂತೆ ಮಿನಿಮಮ್, 1:15 ತನಕನೂ ಹೋಗುತ್ತೆ ಅಂತ ಹೇಳಿದ್ದಾರೆ. ಸೊ ನನಗೆ 1:7 ಬಂದಿದೆ. ಬಟ್ ಆ ಕಡೆ ಭೂಮಿ ಹೊಸ ಭೂಮಿ, ಏನು 6 ತಿಂಗಳು ಸ್ಟಾರ್ಟ್ ಮಾಡಿದ್ದೀನಿ, ಅದರಲ್ಲಿ ಇಷ್ಟು ಇಳುವರಿ ಬಂದಿದ್ದು ನನಗೆ ಖುಷಿನೇ. ಏನು ಹೂಜಿ ಗೀಜಿ ಏನೂ ಹೊಡೆದಿಲ್ಲ. ಸೊ ಅದೆಲ್ಲ ನಾನು ಬಿತ್ತನೆ ಬೀಜ ಆಗೇ ಕೊಟ್ಬಿಟ್ಟಿದ್ದೀನಿ. ನಾನು ವೀಡಿಯೋ ಹಾಕಿದ್ಮೇಲೆ ತುಂಬ ಅಮೇಝಿಂಗ್ ರೆಸ್ಪಾನ್ಸ್ ಬಂತು. ಫೆಲೋ ನ್ಯಾಚುರಲ್ ಫಾರ್ಮರ್ಸೇ ಮೋಸ್ಟ್ ತೊಗೊಂಡ್ಬಿಟ್ಟಿದ್ದಾರೆ. ನನಗಿನ್ನೂ ಉಳಿದಿಲ್ಲ, ಉಳಿದ್ರೆ ಇನ್ನೊಂದು 2 ಕ್ವಿಂಟಲ್ ಉಳಿಬೋದು ಅನ್ನೋದು. ಸೊ ಯಾರಿಗಾದ್ರೂ ಬೇಕು ಅಂದರೆ ನನಗೆ ಬೇಗ ರೀಚ್ ಔಟ್ ಮಾಡಿ, ಇದ್ದರೆ ಕೊಡ್ತೀನಿ. ಅರ್ಶಿನ ನನಗೆ ಖುಷಿ ಆಯಿತು, ಅಲ್ಲಿ ಹೋಗಿ ತೋರಿಸ್ತೀನಿ ಅದು. ಸೊ ಅದು ಐದನೇ ಪದರ ಆಯಿತು. ನಾನೇ ಒಂದು 9 ಕ್ವಿಂಟಲ್ ಇಟ್ಕೊಳ್ತಿದ್ದೀನಿ. 9 ಕ್ವಿಂಟಲ್ ಅರಿಶಿನ ಇಟ್ಕೊಂಡು 9ರಿಂದ 10 ಕ್ವಿಂಟಲ್ ಇಟ್ಕೊಂಡು ನಾನೇನು ಮಾಡ್ತೀನಿ, ಈ ಬರೋ ಏಪ್ರಿಲ್ ಎಂಡ್ ಮೇಗೆ, ಈಗ ಇಲ್ಲಿ ಹಳ್ಳ ಇದೆ ನೋಡಿ, ಈ ಸ್ಪ್ರಿಂಕ್ಲರ್ ಇರೋದೆಲ್ಲ ಹಳ್ಳ ಅಲ್ವಾ. ಸೊ ಎರಡು ಹಳ್ಳದ ಆ ಕಡೆ ಈ ಕಡೆ ಅರಿಶಿನ ನೆಡೆಸ್ಬಿಡ್ತೀನಿ. ಸೊ ಅಡಿಕೆದು ಆ ಕಡೆ ಈ ಕಡೆ ಅರಿಶಿನ. ಈ ಸತಿ ಈ ಕಡೆ ಪ್ಲಾಟ್ ಫುಲ್ ಅರಿಶಿನ ಹಾಕ್ಸಿದ್ದೀನಿ. ಸ್ವಲ್ಪ ಶುಂಠಿ ಇದೆ, ಶುಂಠಿ ನಾನು ಈ ಸತಿ ತೆಗಿಲೇ ಇಲ್ಲ, ಏನಕ್ಕಂದರೆ ಅಷ್ಟೇನು ಇಳುವರಿ ಬಂದಿರಲಿಲ್ಲ, ಅದನ್ನೇ ಅಲ್ಲೇ ಬಿಟ್ಬಿಟ್ಟಿದ್ದೀನಿ. ವಾಪಸ್ ಮೊಳಕೆ ಹೊಡೆದು ಹಾಕಬೇಕು. ಸೊ ಅದು ಐದನೇ ಪದರ ಆಯಿತು. ನೆಕ್ಸ್ಟು ಇನ್ನು ಬಾಳೆ ನಾಲ್ಕನೇ ಪದರ ನಾನು ಅದು ಬಾಳೆ ಬಗ್ಗೆ ಮಾತಾಡ್ತು ಅಂದರೆ ಬಾಳೆ ಹೀಗಿದೆ ನೋಡಿ. ನಂದು ಬಾಳೆ ರಾಮಾಯಣ ನೀವು ನೋಡಿದರೆ ಹಳೆ ವೀಡಿಯೋದಲ್ಲಿ ನನಗೂ ಬಾಳೆಗೂ ಸೆಟ್ ಆಗ್ತಿಲ್ಲ. ಈ ಸಿಗೋಟಕ ರೋಗ ಅನ್ನೋದು ಏನಂದರೂ ಬಿಡ್ತಿಲ್ಲ ನನಗೆ. ಸೊ ಹೀಗಿದೆ ಬಾಳೆ ಈಗ.
ಅಂದರೆ ಕಟ್ ಮಾಡಿಸ್ಬಿಟ್ಟಿದೆ ಫುಲ್ ನಾನು. ಇದು ವಾಪಸ್ ಮೊಳಕೆ ಅಂದರೆ ಹೊಸ ಕಂದು ಬಂದು ಹಿಂಗೆ ಬರ್ತಿದೆ. ಆದರೂ ನೋಡಿ ಸ್ವಲ್ಪ ಸ್ವಲ್ಪ ಸಿಗೋಟಕ ಈಗ ಬಂದು ಕಂಟ್ರೋಲ್ ಆಗಿದೆ ಸ್ವಲ್ಪ. ಈಗ ಸಿಗೋಟಕ ಇದರಲ್ಲಿ ಕಂಟ್ರೋಲ್ ಆಗಿದೆ. ಬಟ್ ಏನಂದರೆ ಒಂದು ವಾರ ನೋಡ್ಕೊಂಡು ಹೋಗಿರ್ತೀನಿ, ಏನೂ ಇರಲ್ಲ, ಹಸ್ರಾಗಿ ಕಾಣಿಸ್ತಿರುತ್ತೆ. ಸಿಗೋಟಕ ಕಂಟ್ರೋಲ್ ಆಗೋಯ್ತಪ್ಪ ಅಂತ ಅಂದ್ಕೊಂಡಿರ್ತೀನಿ. ನೆಕ್ಸ್ಟ್ ವಾರ ಬಂದರೆ ಎಲ್ಲೋ ಹಳದಿ ಆಗಿರುತ್ತೆ. ಸೊ ಅದಕ್ಕೆ ನಾನು ಈಗ ಸದ್ಯಕ್ಕೆ ಯಾವ ಮನೋಭಾವದಲ್ಲಿ ಇದ್ದೀನಿ ಅಂದರೆ, ನಾನು ಬಾಳೆ ಹಾಕಿರೋದೇ ಮರ್ತು ಬಿಟ್ಟಿದ್ದೀನಿ, ಮರ್ತು ಬಿಡ್ತೀನಿ. ಆ್ಯಕ್ಚುಲಿ ಮರ್ತು ಬಿಟ್ಟಿಲ್ಲ, ಮರ್ತು ಬಿಡ್ತೀನಿ. ಬಂದರೆ ಬರಲಿ, ಇಲ್ವಾ ಏನು ಮಾಡೋಕ್ಕಾಗಲ್ಲ. ನಂದು ನ್ಯಾಚುರಲ್ ಫಾರ್ಮಿಂಗಲ್ಲಿ 90% ನಂದು ಶ್ರಮ ಹೋಗ್ತಿರೋದು ಬಾಳೆಗೆನೆ. ಅದ್ರಲ್ಲಿ ನೋಡಿದ್ರೆ ನನಗೆ ಬರೀ ತೊಂದರೆ ಮೇಲೆ ತೊಂದರೆ. ಅದಕ್ಕೆ ಈಗ ಹೆಂಗೆ ಬಂದಿದ್ದೀನಿ ನಾನು, ಯಾವ ಸ್ಥಿತಿಗೆ ಬಂದಿದ್ದೀನಿ ಅಂದರೆ ಬಾಳೆ ನಾನು ಹಾಕೇ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತೀನಿ. ಬಂತಾ ಒಳ್ಳೇದು, ಇಲ್ವಾ ಏನು ಮಾಡೋಕ್ಕಾಗಲ್ಲ, ಇನ್ನೇನು ಮಾಡಲಿ. ನಾನು ಫಸ್ಟು ಹುಳಿ ಮಜ್ಜಿಗೆ ಎಲ್ಲ ಹೊಡೆದೆ, ಹುಳಿ ಮಜ್ಜಿಗೆಲ್ಲಿ ಕಂಟ್ರೋಲ್ ಆಗಲಿಲ್ಲ. ಕೊನೆಗೆ 15 ದಿನ ನೀರು ನಿಲ್ಲಿಸಿ ಒಂದು ತಿಂಗಳ ತನಕ 15 ದಿನ 15 ದಿನಕ್ಕೆ ನೀರು ಕೊಟ್ಟು ಹುಳಿ ಮಜ್ಜಿಗೆಗೆ ಅರಿಶಿನ ಬೆರೆಸ್ಕೊಂಡು ಹೊಡೆದೆ, ಅದು ಕಂಟ್ರೋಲ್ ಆಗಲಿಲ್ಲ. ಈಗ ಟ್ರೈಕೋಡರ್ಮಾ ಸ್ಪ್ರೇ ಹೊಡಿತಿದ್ದೀನಿ, ಅದರಲ್ಲಿ ಎಷ್ಟೋ ಕಂಟ್ರೋಲ್ ಆಗ್ತಿದೆ. ಅದು ಟ್ರೈಕೋಡರ್ಮಾ ಸ್ಪ್ರೇ ನಾನು ಯಾವ್ದು ಹೊಡಿತಿರೋದು ಅಂದರೆ ಈ ಯೂಟ್ಯೂಬಲ್ಲಿ ಫಸ್ಟ್ ಅರ್ತ್ ಅಂತ ನೀವು ನೋಡಿರ್ಬೋದು, ಫಸ್ಟ್ ಅರ್ತ್ ಆರ್ಗ್ಯಾನಿಕ್ಸ್ ಅಂತ. ಅವರು ಬಾಳೆಗೆ ಸ್ಪೆಷಲಿಸ್ಟ್ಸು, ತುಂಬ ಬಾಳೆ ಬಗ್ಗೆನೇ ವೀಡಿಯೋಗಳು ತುಂಬ ಮಾಡಿದ್ದಾರೆ. ಅವ್ರು ಹೇಳೋದೆಲ್ಲ ಎಕರೆಗೆ 5 ಲಕ್ಷ ಬೆಳಿಬೋದು ಅಂತೆಲ್ಲ ಹೇಳ್ತಾರೆ. ನನಗೆ 5 ಲಕ್ಷ ಬೇಡ, ಅವ್ರು ರೋಗ ಹೋದ್ರೆ ಸಾಕು. ಸೊ ಅವ್ರ ಲಿಕ್ವಿಡ್ ಒಂದು 2-3 ಸತಿ ಸ್ಪ್ರೇ ಮಾಡಿದ್ದೀನಿ. ಸೊ ಅದಾದಮೇಲೆ ಫುಲ್ ಕಂಟ್ರೋಲ್ ಆಗಿತ್ತು ಆ್ಯಕ್ಚುಲಿ. ಅವ್ರದ್ದು ಚೆನ್ನಾಗೆ ತುಂಬಾ ಚೆನ್ನಾಗಿ ಕಂಟ್ರೋಲ್ ಆಗಿತ್ತು. ಬಟ್ ಏನೋ ಹೋದ ವಾರ ಬಂದು ನೋಡ್ತೀನಿ, ಹಿಂಗೆ ವಾಪಸ್ಸು ಹಬ್ಬಿದೆ. ಸೊ ಅದಕ್ಕೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಇನ್ನೊಂದು 2-3 ಸತಿ ಸ್ಪ್ರೇ ಮಾಡಿಸ್ತೀನಿ ಅವ್ರದ್ದೇ, ಫಸ್ಟ್ ಅರ್ತ್ ಆರ್ಗ್ಯಾನಿಕ್ಸ್ ಅವ್ರದ್ದೇ. ಅಂದರೆ ಆರ್ಗ್ಯಾನಿಕ್ಸ್ ಅಲ್ಲ ಅವ್ರದ್ದು, ಅವರು ಇದೇ ಕೊಡೋದು, ಏನೋ ಜೀವಾಮೃತ ಥರನೇ ಅವ್ರದ್ದು ಲಿಕ್ವಿಡೇನೆ. 15 ಥರ ಬಾಟ್ಲ್ ಕೊಡ್ತಾರೆ. ಅದನ್ನು ಗಂಜಲ ಇಲ್ಲ, ಗಂಜಲ ಸಗಣಿ ಅಂತೀನಿ, ಏನೋ ಬೆಲ್ಲ ಮತ್ತು ಕಡಲೆ ಹಿಟ್ಟಿಗೆ ಹಾಕಿ ಒಂದು ವಾರ ಕೊಳಸಿ ಹೊಡೆಯೋದು. ಸೇಮ್ ಜೀವಾಮೃತ ಹೆಂಗೆ ಮಾಡ್ತೀವೋ ಹಾಗೇನೆ. ಅದು ಮೈಕ್ರೋ ಆರ್ಗ್ಯಾನಿಸಮ್ಸೇ. ಕಂಟ್ರೋಲ್ ಆಗಿತ್ತು ಆ್ಯಕ್ಚುಲಿ, ಚೆನ್ನಾಗಿ ಕಂಟ್ರೋಲ್ ಆಗಿತ್ತು. ಅದೊಂದೇ ನನಗೆ ಸ್ವಲ್ಪ ಸಮಾಧಾನ ಕೊಟ್ಟಿದ್ದು. ಬಟ್ ಆದ್ರೂ ವಾಪಸ್ ನೋಡಿ ಹಿಂಗಾಗಿದೆ. ಸೊ ಬಾಳೆ ಬಗ್ಗೆ ಮರ್ತು ಬಿಡ್ತೀನಿ ನಾನು. <laughs> ಬಾಳೆ ಬಂತ ಬರಲಿ ಇಲ್ವಾ, ಅಟ್ಲೀಸ್ಟ್ ನೆರಳಿಗೆ, ನನಗೆ ಅಡಿಕೆಗೆ ನೆರಳಿಗೆ ಬೇಕು. ಸೊ ಆ ಸ್ಥಿತಿಲಿದೆ ಬಾಳೆ ನೋಡಿ. ಒಂದೊಂದಕ್ಕೆ ಏನೂ ಇಲ್ಲ, ಇದು ನೋಡಿ ಇದೇನೂ ಇಲ್ಲ, ಎಲ್ಲೂ ಅದಕ್ಕೂ ಏನೂ ಇಲ್ಲ. ನೋಡೋಣ. ಸೊ ಅಷ್ಟು ಬಾಳೆ ಕತೆ ಆಯಿತು. ಇನ್ನೇನು, ಆ ಕಡೆ ಪಪ್ಪಾಯ ಹಾಕಿದ್ದೀನಿ. ಸ್ವಲ್ಪ ವೀಡಿಯೋ ಪಾಸ್ ಮಾಡಿ ಕರ್ಕೊಂಡು ಹೋಗ್ತೀನಿ ರೀ. ಆ್ಯಕ್ಚುಲಿ ವೀಡಿಯೋ ಪಾಸ್ ಮಾಡೋಕೆ ಹೋಗಿ ಕಟ್ ಮಾಡಿಬಿಟ್ಟೆ. ಅದಕ್ಕೆ ಮುಂಚೆ ಇಲ್ಲಿ ನೋಡಿ, ಎಲ್ಲ ಸಿಹಿ ಗುಂಬಳಕಾಯಿ ಹಾಕಿದ್ನಲ್ಲ, ತುಂಬಾ ಇದು ಕಾಯಿಗಳು ತೊಗೊಂಡೆ ನಾನು, ತೊಗೊಂಡೆ, ಮಾರಿದೆ. ಮಾರದ್ದು ಅಂದರೆ ಇದು ಡೈರೆಕ್ಟ್ ಮೈಸೂರಲ್ಲಿ ಫಾರ್ಮರ್ಸ್ ಮಾರ್ಕೆಟ್ ಇದೆ, ಅಲ್ಲೆಲ್ಲ ಮಾರಿದೆ. ಇನ್ನೂ ಮಾರ್ತಾನೆ ಇದ್ದೀನಿ. ಅದು ಅಲ್ಲೊಂದು ಇಲ್ಲೊಂದು ಬಿಡ್ತದೆ, ಆಯಿತು ಅನ್ಸುತ್ತೆ ಅದರ ಅವಧಿ. ಅಲ್ಲೊಂದು ಇಲ್ಲೊಂದು ಬಂದಿತ್ತು. ಯಾಕಂದರೆ ಆಗ ಸ್ಪ್ರಿಂಕ್ಲರ್ ಇರಲಿಲ್ಲ ನಂದು, ಮೊಳಕೆ ಹೊಡೆದಿರಲಿಲ್ಲ. ಈಗ ನನಗೆ ಏನಾದರೂ ಹಾಕಿದರೆ ಚೆನ್ನಾಗೇ ಬಂದಿರೋದು, ನಾನು ಮಾರ್ಕೆಟ್ಗೆ ಹಾಕ್ಬೋದಿತ್ತು. ಬಟ್ ಹೀಗೊಂದು ಅಲ್ಲೊಂದು ಇಲ್ಲೊಂದು ಬಂದಿರುತ್ತೆ. ಸೊ ಅಷ್ಟು. ಈಗ ಪಾಸ್ ಮಾಡಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಆ್ಯಕ್ಚುಲಿ ಇನ್ನೊಂದು ತೋರಿಸ್ಬೇಕಿತ್ತು, ಇಲ್ಲೆಲ್ಲ ಸ್ವಲ್ಪ ನೆರಳಿರೋದ್ರಿಂದ ನೋಡಿ ಅಡಿಕೆ.
ಸ್ವಲ್ಪ ಇಲ್ಲಿ ನನ್ನ ಜೀವಾಮೃತದ ಫಿಲ್ಟರ್ ನೀರು ನೆರಳು ಬರುತ್ತಲ್ಲ, ಇಲ್ಲಿ ನೋಡಿ, ನನಗಿಂತ ಎಲ್ಲ ಎತ್ತರ ಹೋಗಿ ಹೋಗಿದೆ ಇದು. ಇದೆಲ್ಲ ಏನು 7 ಅಡಿ ಇರಬೇಕಿದು. ಸೊ ಅಡಿಕೆಗೆ ನೆರಳು ತುಂಬಾ ಮುಖ್ಯ, ಅದಕ್ಕೆ ಬಾಳೆ ಹಾಕ್ಸೋದು. ನೋಡಿ ಅಲ್ಲೇ ಕಂಟ್ರೋಲ್ ಆಗಿದೆ ಸಿಗೋಟಕ, ಕೆಳಗಡೆ 2 ಎಳೆ ಆಗಿ ಮೇಲೆ ಕಂಟ್ರೋಲ್ ಆಗಿದೆ. ಬಟ್ ಅದೇ ಬಾಳೆ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಈಗ ಅರಿಶಿಣದ ಕಡೆ ಕರ್ಕೊಂಡು ಹೋಗ್ತೀನಿ. ಇದು ನೋಡಿ ನಂದು ಹೊಸ ಪ್ಲಾಟ್ ಇದು. ಇಲ್ಲೇನು ಮಾಡಿದ್ದೀನಿ ಅಂದರೆ ನಾನು ಅಡಿಕೆ ಸಾಲಿನಲ್ಲಿ ಪಪ್ಪಾಯ ಹಾಕಿದ್ದೀನಿ. ಅಂದರೆ ತೊಗರಿ ಹಾಕಿದೆ, ಎಲ್ಲವೂ ತೊಗರಿ ಬಂದಿಲ್ಲ ಅಂದ್ಬಿಟ್ಟು ಪಪ್ಪಾಯ ಹಾಕಿದೆ. ತೊಗರಿನೂ ಸ್ವಲ್ಪ ಬರ್ತಿದೆ ನೋಡಿ. ಬಟ್ ಪಪ್ಪಾಯ ನೋಡಿ, ಇದು ನಂದು ಪಪ್ಪಾಯ ನಂಬರ್ 15 ಅಂತಾರಲ್ಲ, ಮಹಾರಾಷ್ಟ್ರ ಕಡೆಯಿಂದ ಬಂದಿರೋದು, ಓಪನ್ ಪಾಲಿನೇಟೆಡ್ ಇದು. ಸೊ ಆ ಪಪ್ಪಾಯ ಇದು, ಆ ವೆರೈಟಿ. ಇದಕ್ಕೆ ವೈರಸ್ ಕಡಿಮೆ ಅಂತ ಹೇಳ್ತಾರೆ. ರೆಡ್ ಲೇಡಿಗೆಲ್ಲ ತುಂಬ ವೈರಸ್ ಅಂತಾರೆ. ಇದು ಆಲ್ಮೋಸ್ಟ್ ನಾಟಿ ಜಾತಿದೇನೆ ಪಪ್ಪಾಯ. ಸೊ ಅದು ಹಾಕಿದ್ದೀನಿ ನಾನು. ಇಲ್ಲ ನೋಡಿ ಬರ್ತಿದೆ, ಈಗೀಗ ಹೂ ಕಚ್ತಿದೆ. ಇಲ್ಲಿ ನೋಡಿ ಕಾಣುತ್ತಾ, ಹೂ ಕಚ್ತಿದೆ. ಸೊ ನಂಬರ್ 15 ಪಪ್ಪಾಯ ಇದು. ಮತ್ತು ಬಾಳೆ ಇಲ್ಲಿರೋದು ಟಿಶ್ಯೂ ಕಲ್ಚರ್. <laughs> naturalfarming ಮಾಡೋರಿಗೆ, ಅಂದರೆ ಈ ನಾನು ಎರೆಹುಳ ಗೊಬ್ಬರ ಅದೆಲ್ಲ ಹಾಕ್ತಾರಲ್ಲ ಹಂಗೆ ಹೇಳ್ತಿಲ್ಲ ನಾನು, ಬರೀ ಜೀವಾಮೃತ ಹಾಕೊಂಡು ಮಾಡಿದ್ರೆ ನಿಮ್ಮ ಫಲವತ್ತತೆ ಇಲ್ಲ ಭೂಮಿ ಅಂದರೆ ನರಳಾಡ್ಕೊಂಡು ಬರುತ್ತೆ ಬಾಳೆ ಅಂತೂ. ಈಗ ಹೇಳ್ತಿದೆ, ಮೊದಲಂತೂ ಬಾಳೆ ನೋಡೋಕ್ಕಾಗ್ತಿರಲಿಲ್ಲ, ಈಗ ಹೇಳ್ತಿದೆ ಬಾಳೆ ಈ ಕಡೆ. ಸೊ ಈಗ ಅಟ್ಲೀಸ್ಟ್ ಬಾಳೆ ಇದೆ ಅಂತ ಗೊತ್ತಾಗ್ತಿದೆ. ಬಟ್ ಏನಂದರೆ ಪಪ್ಪಾಯ ಎಲ್ಲ ಹಾಕಿದ್ರೆ ಅರ್ಶಿನ ಸಕ್ಕದ, ಅಯ್ಯೋ ಅರ್ಶಿನ ಅಂತೀನಿ, ಏನದು ಅಡಿಕೆ ಚೆನ್ನಾಗಿ ಬರ್ತಿದೆ. ಇಲ್ಲಿ ತೆಂಗು ನೋಡ್ಬೋದು, ಅದೇ ವೆರೈಟಿ ತೆಂಗು. ಇದು ನಮ್ಮದು ಹೊಸ ಪ್ಲಾಟ್ ಇದು. ಇಲ್ಲ ಅಡಿಕೆ ನೋಡಿ, ಏನು 6ರಿಂದ 8 ತಿಂಗಳಾಗಿದೆ. ಆ 8 ತಿಂಗಳಂತ ಇಟ್ಕೊಳ್ಳಿ ಈಗ ಅಡಿಕೆ. ಈ ಕಡೆ ಅಂತೂ ಭೂಮಿ ನಂದು ತುಂಬಾ ಫಲವತ್ತತೆ ಕಡಿಮೆ ಇದೆ. ಫುಲ್ ಇಲ್ಲೆಲ್ಲ ಏನು ಮಾಡ್ಸಿದ್ದೆ ನಾನು, ತೆಂಗಿನ ಗರಿ ಹಾಕ್ಸ್ಬಿಟ್ಟಿದ್ದೆ, ಎಲ್ಲ ತಿಂದೋಗಿದೆ. ಈಗ ಅರ್ಶಿನಕ್ಕೆ ಅಂದ್ಬಿಟ್ಟು ಅಗ್ದಿದಾರಲ್ಲ, ಇಲ್ಲಿ ನೋಡಿ, ಇಲ್ಲಿ ಅರ್ಶಿನ ಅಗ್ದಿರೋದ್ರಿಂದ ಎಲ್ಲ ಒಂಥರ ಮಣ್ಣು ಮಣ್ಣು ಎಕ್ಸ್ಪೋಸ್ ಆದಂಗಿದೆ. ಸೊ ನಾನೇನು ಮಾಡ್ತೀನಿ, ಏಪ್ರಿಲ್ ಆದಮೇಲೆ ಸ್ವಲ್ಪ ಮೊಳಕೆ ಬರುತ್ತಲ್ಲ ಅರ್ಶಿನ, ವಾಪಸ್ ಹಾಕಿಸ್ಬಿಡ್ತೀನಿ. ಇಲ್ಲಿ ಎಷ್ಟು ಇಳುವರಿ ಬರುತ್ತೋ ನನಗೆ ಗೊತ್ತಿಲ್ಲ, ಬಟ್ ಹಾಕಿಸ್ತೀನಿ. ಹಾಕಿಸ್ಬಿಟ್ಟು ಲೇಯರ್ 5 ಕಂಪ್ಲೀಟ್ ಮಾಡ್ತೀನಿ. ಇಲ್ಲ ಅಷ್ಟೇ, ಈ ಅರ್ಶಿನ ಹಾಕಿಸ್ತು ಅಂದರೆ ಈ ಕಡೆ ಎಕ್ಸೆಪ್ಟ್ ಫಾರ್ ನಮ್ಮದು ಯಾವುದು ಜಾಯ್ಕಾಯಿ ಮಾಡಲ್ ಒಂಥರ ಕಂಪ್ಲೀಟ್ ಆದಂಗೆ. ಅಂದರೆ ಈಗ ಸದ್ಯಕ್ಕೆ ಟೆಂಪ್ರರಿಯಾಗಿ ಲೇಯರ್ 4 ನಂದು ಅರ್ಶಿನ ಅದು ಏನು ಪಪ್ಪಾಯ ಇದೆ, ಪಪ್ಪಾಯ ಬದಲು ಮುಂದೆ ಕೊಕ್ಕೋ ಹಾಕಿಸ್ತೀನಿ. ಬಟ್ ಮಾಡಲ್ ಇದಾದಂಗೆ ಇಲ್ಲಿ ನೋಡ್ಬೋದು ನೀವು. ಈಗ ಪಪ್ಪಾಯನೂ ಎದ್ದಿರಲಿಲ್ಲ ಆ್ಯಕ್ಚುಲಿ, ಈಗೆಲ್ಲ ಪಪ್ಪಾಯ ಹೇಳ್ತಿದೆ, ಕಾಣುತ್ತಾ ನಿಮಗೆ? ಸೊ ಇಷ್ಟು ಇದೆಲ್ಲ ಹೊಸ ಪ್ಲಾಟ್ ನಂದು. ನಾನು ಗ್ಲಿರಿಸಿಡ ಏನಕ್ಕೆ ಕಟ್ಸಿಲ್ಲ ಅಂದರೆ ಈಗ ಬಿಸಿಲಿದೆಯಲ್ಲ ಅದಕ್ಕೆ ಈಗ ಕಟ್ಸಲ್ಲ. ಇನ್ನು ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಎಲ್ಲ ಕಡಿಸ್ಬಿಟ್ಟು 6 ಅಡಿಗೆ ಈ ಅಡಿ ಈ ಹೈಟಿಗೆ ಎಲ್ಲ ಕಟ್ ಮಾಡಿಸಿಟ್ಬಿಡ್ತೀನಿ. ಒಂದು ಕಡ್ಡಿ ಇನ್ನೆಲ್ಲ ಇಲ್ಲೇ ಹಾಕ್ತೀನಿ. ಎಲೆ ಎಲ್ಲ ಒಳ್ಳೆ ನೈಟ್ರೋಜನ್ ಆಗುತ್ತೆ. ಸೊ ಅಷ್ಟು. ಇನ್ನೇನು ಹೇಳಬೇಕು, ಅಷ್ಟೇ, ಇನ್ನೇನು ನನಗೆ ನೆನಪು ಬರ್ತಿಲ್ಲ. ಇಲ್ಲ, ಅಡಿಕೆ ನೋಡಿ, ಅಡಿಕೆ ಏನು ತೊಂದರೆ ಇಲ್ಲ, ಹಸ್ರಾಗಿ ಚೆನ್ನಾಗಿದೆ. ಇಲ್ಲಿ ನೋಡಿ, ಒಂದು ಜಾಯ್ಕಾಯಿ ಉಳ್ಕೊಂಡ್ಬಿಟ್ಟಿದೆ ಪಾಪ. ನೋಡಿ ಹೆಂಗಾಗತ್ತೆ. ಇನ್ನೂ ಬದುಕಿದೆ. ಇದಕ್ಕೇನಾದರೂ ಗ್ರೀನ್ ನೆಟ್ ಹಾಕ್ಸ್ಬಿಡ್ಬೇಕು. ಬೀಜದ ಗಿಡ ಇದು ಪಾಪ. ಬಾಳೆ. ಸೊ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಇರೋದ್ರಲ್ಲಿ ಸಿಗೋಟಕ್ಕಾಗಿ ನ್ಯಾಚುರಲ್ ಕಂಟ್ರೋಲ್ ಆಗಿದ್ದು ಸ್ವಲ್ಪ ಫಸ್ಟ್ ಅರ್ತ್ ಅವ್ರದ್ದೇನೆ. ಇದು ಪ್ರಮೋಷನ್ ಅಲ್ಲ, ಇದು ನನಗೂ ಅವ್ರಿಗೂ ಏನು ಸಂಬಂಧ ಇಲ್ಲ. ನನ್ನ ವೈಯಕ್ತಿಕ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ತೀನಿ. ಆದರೂ ಅದು ನೋಡಿ, ಅದು ಹಾಕಿದ್ರು ಫುಲ್ ಕಂಟ್ರೋಲ್ ಆಗಿಲ್ಲ. 2-3 ಸತಿ ಹೊಡೆದಿದ್ದೀನಿ, ಆದರೂ ಕಂಟ್ರೋಲ್ ಆಗಿಲ್ಲ. ಸೊ ಇದೊಂಥರ ಈ ಸಿಗೋಟಕ ಬಂದರೆ ತಲೆನೋವು. ಇಲ್ಲಿ ಇದಿರೋದ್ರಿಂದ ಯಾವುದು ಲೆಂತ್ ಇರೋದ್ರಿಂದ ಇಲ್ಲಿ ಅಡಿಕೆ ಹಾಕಿಲ್ಲ ನಾನು. ಇದು ಎರಡು ತೆಂಗಿನ ಮಧ್ಯ ಬರುತ್ತಿದ್ದು, ಅಂದರೆ 18 ಅಡಿ. ಇಲ್ಲಿ ಆರೆಂಜ್ ಹಾಕಿದ್ದೀನಿ. ಇದು ನಾಗ್ಪುರ್ ಕಿತ್ಲೆ. ಇದು ಹೀಗೆ ನಡ್ಕೊಂಡು ಹೋಯಿತು ಅಂದರೆ ಇದು ಜಾಯ್ಕಾಯಿ ಉಳ್ಕೊಂಡ್ಬಿಟ್ಟಿದೆ. ಇಲ್ಲಿ ಮೋಸ್ಟ್ಲಿ ನೆರಳಿದೆ ನೋಡಿ. ಇದು ಕಡ್ಸಿಲ್ವಲ್ಲ ನಾನು, ಯಾವುದೋ ಗ್ಲಿರಿಸಿಡಿಯಾ ಕಡ್ಸಿಲ್ವಲ್ಲ, ಅದರಿಂದ ಜಾಯ್ಕಾಯಿ ಉಳ್ಕೊಂಡಿದೆ. ಇಲ್ಲಿ ಇದಿರೋದ್ರಿಂದ ತೆಂಗು ಹಾಕಿಲ್ಲ ನಾನು. ಮಣ್ಣು ಮಾತ್ರ ಚೆನ್ನಾಗಾಗಿದೆ ನಂದು. ಈಗ ಇಲ್ಲೆಲ್ಲ ತೆಗೆದ್ರೆ ನಾನು ನೋಡಿ ಕಳೆ ನೀಟಾಗಿರುತ್ತೆ. ನೀರು ಕೊಟ್ಟು ತುಂಬ ದಿನ ಆಯಿತು, ಆದರೂ ತೇವಾಂಶ ಇದೆ. ಅಡಿಕೆ ಸೊ ಎಕ್ಸೆಪ್ಟ್ ಫಾರ್ ಬಾಳೆ ಎಲ್ಲ ಖುಷಿ ಕೊಡ್ತಿದೆ, ಏನು ತೊಂದರೆ ಇಲ್ಲ. ಮತ್ತು ನಾನು ಸ್ವಲ್ಪ ಈ ಸಾವಯವ ಮಾರ್ಕೆಟಲ್ಲಿ ಡೈರೆಕ್ಟಾಗಿ ಮಾರ್ತಿದ್ದೀನಿ. ಮೈಸೂರಲ್ಲಿ ಸಖತ್ ಸೊಪ್ಪು ಅಂತ ಇದೆ, ಅಲ್ಲೂ ಅಷ್ಟೇ ತುಂಬ ಒಳ್ಳೆಯ ರೆಸ್ಪಾನ್ಸ್ ಇದೆ, ಕನ್ಸ್ಯೂಮರ್ಸ್ ಬಂದು ತೊಗೊಳ್ತಾರೆ. ನುಗ್ಗೆ ಎಲ್ಲ ಕಾಯಿ ಬಿಡ್ತಿದೆ ನಮ್ಮದು, ಸೊ ಕಾಯೆಲ್ಲ ಮಾರ್ತಿದ್ದೀನಿ. ಅಂದರೆ ಅಲ್ಲಿ ಜಾಸ್ತಿ ತೊಗೊಳ್ಳಲ್ಲ ಜನಗಳು, ಏನಕ್ಕಂದರೆ ಬರೋದೇ ಕಡಿಮೆ ಜನ, ಅವ್ರಿಗೆ ಎಷ್ಟು ಬೇಕಷ್ಟು ತೊಗೊಳ್ತಾರೆ. ಬಟ್ ಏನೋ ಡೈರೆಕ್ಟಾಗಿ ಮಾರೋದ್ರಲ್ಲಿ ಇದೆ. ಇದು ನೋಡಿ, ಇದು ಎಷ್ಟಿರ್ಬೋದು, 8-9 ಅಡಿ ಇದೆಯೇನೋ ತೆಂಗು. ಸೊ ತೆಂಗೆಲ್ಲ ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಇಲ್ಲ. ಪಪ್ಪಾಯ ಇದು 15 ನಂಬರ್ ಅಂತ ಕೊಟ್ಟಿದ್ದು, ಇದು ಮೋಸ್ಟ್ಲಿ ನಾಟಿನೇ ಇರಬೇಕು ಅಥವಾ ಓಪನ್ ಪಾಲಿನೇಟೆಡ್ ಯಾವ್ದು ಇರಬೇಕು. ಚೆನ್ನಾಗಿ ಕೊಡ್ತು. ಈಗ ಸ್ವಲ್ಪ ಎತ್ತರ ಆಗ್ಬಿಟ್ಟು ಕಾಯಿ ಕಡಿಮೆ ಆಗಿದೆ, ಎತ್ತರ ಆಗೋಗಿದೆ. ಇಲ್ಲಿ ನೋಡಿ, ಇದು ಅಷ್ಟೇ, ಈ ಮರನೂ ಸಖತ್ತಾಗಿ ಕೊಡ್ತು ಪಪ್ಪಾಯನ. ಹೀಗೆ ಕಾಣಿಸ್ತಿದೆ ತೋಟ. ಇದು ನಂದು ಹಳೆ ಕಡೆ, ಅಂದರೆ 1.5 ತಿಂಗಳ ತೋಟ. ಅವಾಗ ತೋರಿಸಿದ್ದು 8 ತಿಂಗಳದ್ದು. ಇದು ನೋಡಿ, ತೆಂಗು ಹೋಗಿದ್ದು ರಿಪ್ಲೇಸ್ ಮಾಡಿರೋದು, ಈಗಿನ್ನೂ ಇಷ್ಟಿದೆ, ಬಟ್ ಬರ್ತಿದೆ, ಏನು ತೊಂದರೆ ಇಲ್ಲ.
ಸುಮ್ಮನೆ ಹಾಗೆ ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ. ಸ್ವಲ್ಪ ಲಾಂಗ್ ಆಗ್ಬೋದೇನೋ ವೀಡಿಯೋ, ಬಟ್ ನೋಡೋಣ. ಇದು ಮೋಸ್ಟ್ಲಿ ಮದರಂಗ ಬಾಳೆನ, ಒಟ್ಟಿನಲ್ಲಿ ಏಲಕ್ಕಿ ಅಲ್ಲ ಇದು, ಟಿಶ್ಯೂ ಕಲ್ಚರ್ ಇದು. ಅದಕ್ಕೇ ಮರಿಗಳನ್ನ ಬಿಟ್ಕೊಂಡ್ಬಿಟ್ಟಿದ್ದೀನಿ. ಇದು ಗುಂಪು ಬಾಳೆ ಮಾಡ್ಕೊಳ್ತೀನಿ, ಇದು ಮಾರ್ಕೆಟ್ಗೆಲ್ಲ ನನಗೆ ಅಂತಾನೆ. ಸೊ ಇದನ್ನ ಗುಂಪು ಮಾಡಿಬಿಡ್ತೀನಿ, ಅದಕ್ಕೆ ಅಲ್ಲಿ ಮರಿ ತೆಗ್ದಿಲ್ಲ ನೋಡಿ, ಅಲ್ಲೇ ಇದೆ. ತೊಗರಿ ಕಡ್ಡಿಗಳು ನೋಡಿ ಎಲ್ಲ ಕಡ್ದು ಹಾಕಿರೋದು. ಪಪ್ಪಾಯ ಈಗ ಹೂ ಕಚ್ತಿದೆ. ಇದು ನಿಂಬೆಹಣ್ಣು. ಸೊ ಇಲ್ಲೊಂದು ನಿಂಬೆಹಣ್ಣು ಹಾಕಿದ್ದೀನಿ. ಇದು ಯಾವ ನಿಂಬೆ ಅಂತ ಮರ್ತೋಗಿದೆ ನನಗೆ, <laughs> ಯಾವ ತಂದೆಯಿಂದ ಮರ್ತೋಗಿದೆ. 1.5 ವರ್ಷ ಆಗಿದೆ ಇದು, ಅಥವಾ 1.25 ವರ್ಷ ಆಗಿದೆ ಆ್ಯಕ್ಚುಲಿ. 3 ವರ್ಷ ಬೇಕು ಅನಿಸುತ್ತೆ ಕಾಯಿ ಬಿಡೋಕ್ಕಿದು. ಚೆನ್ನಾಗಿ ಬೆಳೀಲಿ. ನಿಂಬೆ ಆ ಕಡೆ ಒಂದು ಹಾಕಿದ್ದೀನಿ ನಾನು, 2 ನಿಂಬೆ ಹಾಕಿದ್ದೀನಿ, ಮೋಸ್ಟ್ಲಿ ಇನ್ನೊಂದು 2 ಹಾಕ್ತೀನಿ. ಇದು ಕೂರ್ ಕಿತ್ಲೆ, ಇದು ಕೂರ್ ಕಿತ್ಲೆ. ಸ್ವಲ್ಪ ಕಡ್ಡಿ ಕೊಡಿಯೋ ತನಕ ನನಗೆ ನಡೆದಾಡೋದು ಹಿಂಸೆ. ಇದು ಆರೆಂಜ್, ಸಾರಿ ಸ್ವೀಟ್ ಆರೆಂಜ್ ಅಂದರೆ ಮೂಸಂಬಿ ಅಂತಾರಲ್ಲ, ಮೋಸಂಬಿ. ಇಲ್ಲಿ ನೋಡಿ, ತೊಗರಿ ಕಡ್ದಿದ್ರು ಎಲ್ಲ ಫುಲ್ ಕರೆಕ್ಟಾಗಿ ಕಡ್ದಿರಲ್ದೇ ಇರೋದಕ್ಕೆ ವಾಪಸ್ ಹೆಂಗೆ ಚಿಗುರಿದೆ. ಇಲ್ಲೂ ಅಷ್ಟೇ ನೋಡಿ, ತೊಗರಿ ಹೆಂಗೆ ಚಿಗುರಿದೆ. ಇದು 3ನೇ ವರ್ಷಕ್ಕೆ ಅಷ್ಟೇ, ಇನ್ನೇನು ಹೇಳೋದಿಲ್ಲ ಇಲ್ಲಿ. ಸೊ ಬಾಳೆ ಒಂದು ಬಿಟ್ಟರೆ ಇನ್ನೆಲ್ಲ ನನಗೆ ಖುಷಿ ಕೊಡ್ತಾನೆ ಇದೆ, ಏನು ತೊಂದರೆ ಇಲ್ಲ. ಬಾಳೆ ಬಗ್ಗೆ ಮರ್ತು ಬಿಡ್ತೀನಿ. ಇಲ್ಲ ನೋಡಿ, ತೊಗರಿ ಇದೆ ಹೊತ್ತು ಬಿದ್ದು. ಸೊ ನೀರು ಕೊಟ್ಟು ತುಂಬ ಆಯಿತು, 5 ದಿನ ಆಗಿದೆ, ಅದಕ್ಕೆ ಸ್ವಲ್ಪ ಒಣಗ್ದಂಗಿದೆ.
ಇದು ರೀಸೆಂಟಾಗಿ ಹಾಕಿರೋ ತೆಂಗು, ಅಂದರೆ ಹೋಗಿರೋದು, ಅದಕ್ಕೆ ಇನ್ನೂ ಇಷ್ಟಿದೆ. ಬಟ್ ಬರುತ್ತೆ, ಏನು ತೊಂದರೆ ಇಲ್ಲ. ಚೆನ್ನಾಗಿ ಮೊದಲೇ ಹಾಕಿರೋದೆಲ್ಲ ತೋರಿಸಿದ್ನಲ್ಲ ನಿಮಗೆ. ಈ ಕಡೆ ಎಲ್ಲ ಬರೀ ಗರ್ಕೆ ಬರ್ತಿದೆ, ಅಂದರೆ ಬ್ಯಾಕ್ಟೀರಿಯಲ್ ಪಾಪ್ಯುಲೇಷನ್ ತುಂಬಾ ಜಾಸ್ತಿ ಇದೆ, ಇನ್ನೂ ಫಂಗೈ ಎಸ್ಟಾಬ್ಲಿಷ್ ಆಗಿಲ್ಲ ಅಷ್ಟು. 1.5 ವರ್ಷ ಆಗಿದೆ. ಜೀವಾಮೃತ ನಾನು ನಾರ್ಮಲ್ 10 ದಿನಕ್ಕೆ ಒಂದ್ಸತಿ ಕೊಡ್ತಿದ್ದೀನಿ. ಅಷ್ಟೇ. ಹೇಳಿದ್ನಲ್ಲ, ಇದು ಯಾವುದು ಗ್ಲಿರಿಸಿಡಿಯಾ ಮಳೆ ಬಂದಾಗ ಕಟ್ ಮಾಡಿಸ್ತೀನಿ. ಈಗ ಸ್ವಲ್ಪ ಬಿಟ್ಟಿದ್ದೀನಿ ನೆರಳಿರಲಿ ಅಂತ, ಏನಕ್ಕಂದರೆ ಬಾಳೆ ಕಟ್ಸಿದ್ರಿಂದ ನೆರಳಿಲ್ಲ, ಅದರಿಂದ ಗ್ಲಿರಿಸಿಡಿಯಾ ಬಿಟ್ಟಿದ್ದೀನಿ. ಗ್ಲಿರಿಸಿಡಿಯಾ ಎಲ್ಲೋ ಹೂವು ನೋಡಿದೆ, ಚೆನ್ನಾಗಿ ಬಂದಿತ್ತು. ಆ ಹೂವು ಬ್ಯೂಟಿಫುಲ್ ಆಗಿದೆ ಗ್ಲಿರಿಸಿಡಿಯಾ. ಅದು ಫೋಟೋ ಒಂದು ಸ್ಟೇಟಸಲ್ಲೇ ಹಾಕ್ತೀನಿ, ಯೂಟ್ಯೂಬ್ ಸ್ಟೇಟಸ್ ಬರುತ್ತಲ್ಲ ಅದ್ರಲ್ಲಿ ಹಾಕ್ತೀನಿ. ಬ್ಯೂಟಿಫುಲ್ ಗ್ಲಿರಿಸಿಡಿಯಾ ಅದು ಮಾತ್ರ. ತೆಂಗು, ಅಡಿಕೆ, ಜಾಯ್ಕಾಯಿ ಸತ್ತೋಗಿದೆ ನೋಡಿ ಪಾಪ. ಆ ಶೇಡ್ ನೆಟ್ ಹಾಕಬೇಕಿತ್ತು ನಾವು ಮೋಸ್ಟ್ಲಿ, ಸ್ವಲ್ಪ ನೆಗ್ಲೆಕ್ಟ್ ಮಾಡಿಕೊಂಡೆ. ಅದು ಹಾಗೆ ಬರುತ್ತೆ ನ್ಯಾಚುರಲ್ ಫಾರ್ಮಿಂಗ್ ಅಂದ್ಬಿಟ್ಟು ಹಸ್ತಕ್ಷೇಪ ಬೇಡ ಅಂದ್ಕೊಂಡೆ. ಏನಾದರೂ ನಿಮಗೆ ಕ್ವೆಶನ್ ಇತ್ತು ಅಂದರೆ ಕೇಳಿ, ಪ್ರಶ್ನೆ ಇತ್ತು ಅಂದರೆ ಕೇಳಿ. ಈ ಕಡೆ ಎಲ್ಲ ಸ್ವಲ್ಪ ಫಲವತ್ತತೆ ಚೆನ್ನಾಗಿದೆ. ಧನ್ಯವಾದಗಳು. ಇನ್ನೇನಾದರೂ ಕ್ವೆಶನ್ ಇತ್ತು ಅಂದರೆ ಕೇಳಿ, ಮಾಡ್ತೀನಿ. ಮತ್ತು ನನಗೆ ಹೇಳಿ, ಇದು ಏನು ಯಾವ ಫ್ರೀಕ್ವೆನ್ಸಿ ಅಂದರೆ ಎಷ್ಟು ದಿನಕ್ಕೊಮ್ಮೆ ನಾನು ವೀಡಿಯೋ ಮಾಡಲಿ, ಅಪ್ಡೇಟ್ನ ಹೇಳಿ. ತುಂಬ ಜನ ವೀಡಿಯೋ ಮಾಡಿ ಅಂತಿದ್ರು, ಬಟ್ ನಿಮ್ಗೆ ಯೂಸ್ ಆಗುತ್ತೆ ಇಲ್ವೋ ನನಗೆ ಗೊತ್ತಿಲ್ಲ. ಹೇಳಿದ್ನೇ ಏನು ಹೇಳೋದು ಅಂದ್ಬಿಟ್ಟು ನಾನು ಸ್ವಲ್ಪ ಡಿಲೇ ಮಾಡಿದ್ದೆ. ಬಟ್ ನಿಮ್ಗೆ ಇದೆಲ್ಲ ಯೂಸ್ ಆಗುತ್ತೆ, ಏನಿಲ್ಲ ಅಂದರೆ ಮೋಟಿವೇಶನ್ ಆಗುತ್ತೆ ಅಂದರೆ ಹೇಳಿ, ಮಾಡ್ತೀನಿ. ನಾನು ತಿಂಗಳ ತಿಂಗಳೇ ಮಾಡ್ತೀನಿ, ನನಗೇನಿಲ್ಲ. ಯೂಸ್ ಆಗುತ್ತೋ ಇಲ್ವೋ ಅಂದ್ಬಿಟ್ಟು ನಾನು ಮಾಡ್ತಿರಲಿಲ್ಲ ಅಷ್ಟೇ. ನಿಮ್ಗೆ ಏನಾದರೂ ಯೂಸ್ ಆಗುತ್ತೆ ಅಂದರೆ ಖಂಡಿತ ಹೇಳಿ, ತಿಂಗಳು ತಿಂಗಳೇ ಮಾಡ್ತೀನಿ ನಾನು. ಧನ್ಯವಾದಗಳು.